ಓಕೆ,
ಇವಾಗ ನಮ್ಮ ಸಾರಿನ ಸುದ್ದಿ ಕೇಳಿದ್ರೆ ನೀವು ಈಗಿನವ್ರು ಯಾರೂ ಉಣ್ದಿಲ್ಲ.
ನಿಂದ ಕೇಳ್ತೀನಿ ಕೇಳಿಲ್ಲ, ತಡಿ ತಡಿ, ಶುರು ಮಾಡೋಣ.
ಹ್ಞೂ
ಓಕೆ ಓಕೆ ವೀಕ್ಷಕರೇ, ಇವತ್ತು ನಾವು ಬೆಲ್ಲದ ಬಸಮ್ಮ ಅಜ್ಜಿಯವ್ರ ಜೊತೆಗಿದ್ದೀವಿ. ಬೆಲ್ಲದ ಬಸಮ್ಮರವರು ಆಗಿನ ಕಾಲದಲ್ಲಿ ಅಚ್ಚುಕಟ್ಟಾದ ರುಚಿಕಟ್ಟಾದ ಸಾರನ್ನ ಹೇಗ್ ಮಾಡೋದು ಅಂತಕ್ಕಂಥದ್ದನ್ನ ಒಂದು ಗುಟ್ಟನ್ನು ಹೇಳ್ಕೊಡ್ತೀನಿ ಅಂದಾರ. ಬರ್ರಿ, ನೀವು ಈ ಅಜ್ಜಿ ಹೇಳುವಂತಹ ಸಾರನ್ನ ಒಂದ್ ಮಾಡ್ಕೊಂಡು ನೀವು ಊಟ ಮಾಡ್ರಿ, ಹೆಂಗಾತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಬರ್ ತಿಳಿಸ್ರಿ. ಹೊಸದಾಗಿ ನೋಡ್ತಕ್ಕಂತಹ ಆ, ವೀಕ್ಷಕ ಬಂಧುಗಳು ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡಲು ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ ವಿಡಿಯೋವನ್ನ ಪ್ರಾರಂಭ ಮಾಡೋಣ. Welcome to life book Kannada. ಅಜ್ಜಿ, ಯವ್ವ, ಆ, ಆ, ಸಾರು ಹೆಂಗ್ ಮಾಡೋದು?
ನೋಡಿ.
ನೀನು ರುಚಿಯಾದ ಸಾರು ಮಾಡ್ತೀಯ ಅಂತಲ್ಲ, ಅದಕ್ಕ ಆ ಸಾರು ಹೆಂಗ್ ಮಾಡೋದು ಒಂದ್ಸರಿ ಹೇಳ್ಬಿಡವ.
ಹ್ಞೂ ಈಗಿಂದ ಹೇಳನ್ರಿ, ನಮ್ಮ ಕಾಲ್ದಂದು ಹೇಳನ್ರಿ.
ಯವ್ವ, ನನಗ ಆಗಿನ ಕಾಲದಿಂದ ಬೇಕ, ಈಗಿನ ಕಾಲದಿಂದ ಬೇಡ.
ಅದು
ಯಾಕಂದ್ರ ನಮ್ ವೀಕ್ಷಕರು ಒಬ್ರು ಕೇಳಿದ್ರು, ಅಜ್ಜಿಯ ರುಚಿಯ ಅಡಿಗೆ ಹೆಂಗ್ ಮಾಡ್ತಾರ, ಆ ಆ ಅಜ್ಜಿ ಸಾರು ಮಾಡುವಂತಹ ಪದ್ಧತಿಯನ್ನ ಹೇಳ್ರಿ ಅಂತ ಹೇಳಿದ್ರು. ಅದಕ್ಕ ಒಂದ್ಸರಿ ಹೇಳ್ಬಿಡವ.
ಈಗಿಂದ ಹೇಳನ್ರಿ, ನಮ್ಮ ಕಾಲ್ದಂದು ಬೇಡ.
ಹಾ, ನಿನ್ ಆಗಿನ ಕಾಲದಿಂದ.
ನೋಡ್ರಿ, ಆಗಿನ ಕಾಲದಾಗಿಂದು ಎಂಟಣ ಕೂಲಿ ತಂದು ನಾವು ನಾನಾ ಥರ ಅಡ್ಗೆ ಮಾಡ್ಬೇಕಂದ್ರೆ ಅದು ಆಗೋದಿಲ್ಲ.
ಹ್ಮ್ ಹ್ಮ್ ಅವಾಗಿನ ಕಾಲದಾಗ
ನಾವು ಏನು ಮಾಡ್ತಿದ್ವಿ ರೀ ಆಗಿನ ಕಾಲದಾಗ?
ಎಂಟನೇ ಕೂಲಿ ಅವಾಗ.
ಎಂಟಣೆ ರೀ, ಎಂಟಣೆ ಕೂಲಿ ಇಲ್ಲ ಮೂರು ರೂಪಾಯಿ ಜೋಳ,
ಹ್ಮ್ ಹ್ಞೂನ್ರಿ.
ರೂಪಾಯಿಗೆ ದೀಡ್ ಸೇರು ಜೋಳ ಕೊಡೋದು, ಇಲ್ಲ ಎಂಟಣೆ ಕೂಲಿ ಇಲ್ಲ ಮೂರು ರೂಪಾಯಿ ಜೋಳ.
ಹ್ಮ್ ಮೂರ್ ಪಾವ್ ಜೋಳ.
ಜೋಳ ಮತ್ತು ಅದು ಕುಟ್ಟೇನು, ಖಾರೇನು, ಹುಣ್ಸೆಹಣ್ಣೇನು, ಒಳ್ಳೆಣ್ಣೇನು ಎಲ್ಲಿದ್ದು ಬರ್ತದೆ.
ಹ್ಮ್ ಆದ್ರೂ ರುಚಿ ಇರ್ತಿತ್ತಂತೆಲ್ಲವ, ಆದ್ರ ಹೆಂಗ ಅಂತ ಹೇಳವ.
ಹೇಳ್ತೀನಿ ಕೇಳ್ರಿ. ಹೊಲಕ್ಕೆ ಹೋಗಿರ್ಬೇಕು ನಾವು.
ಹಾ
ಹುಣ್ಸೆ ಗಿಡ ಇದ್ನಂದ್ರೆ ಜಿರು ಬುಡಕ್ಕೆ ಅಡ್ಡಾಡಿ ಕಾಯಿ ಹಾಕ್ಯಂಬರ್ಬೇಕು.
ಹ್ಮ್ ಹಾ ಪುಟ್ಟ,
ಅವನ್ನ ನಾಲ್ಕು ಹುಣ್ಸೆಕಾಯಿ ಕುಚ್ಚಬೇಕು, ಅದಕ್ಕಾಗಷ್ಟು
ಹುಂಚಿಕಾಯಿ ಕುಚ್ಚಬೇಕು.
ಕುಚ್ಚಬೇಕು.
ಹ್ಮ್
ಅದನ್ನ ಕಿವುಚಿ ಹುಳಿ ಹಿಂಡ್ಬೇಕು.
ಹಾ
ಹುಳಿ ಹಿಂಡಿ ಅದಕ್ಕೆ ಉಪ್ಪು ಖಾರ ಒಂದಿಷ್ಟು ಬೆಲ್ಲ ಹಾಕಿ ಅದನ್ನು ಕುಚ್ಚಬೇಕು.
ಹ್ಮ್ ಹ್ಮ್
ಹುಳಿನ ಅಷ್ಟು ಅರ್ಶಿನ ಪುಡಿ ಎಲ್ಲ ಹಾಕಿ ಕುಚ್ಚಬೇಕು.
ಹ್ಮ್
ಅದು ಕುದ್ಮೇಲೆ ನೋಡ್ರಿ, ಬ್ಯಾಳೆ ಎಲ್ಲಿ ತರ್ಬೇಕು?
ಹ್ಮ್ ಹ್ಮ್
ಬ್ಯಾಳೆ ಎಲ್ಲಿ ಕೊಟ್ಟು ತರ್ಬೇಕು?
ಇಲ್ಲ.
ಎಂಟಣೆ ಕೂಲಿ ಇಲ್ಲ, ಜೋಳದ ಹಿಟ್ಟು ತಗೋಬೇಕು.
ಹ್ಮ್
ಮಂದಗೆ ಮಾಡಿ ಅದಕ್ಕೆ ಹುಳಿ ಕುದ್ದಿಂದ ಸುರ್ಬೇಕು.
ಜೋಳದ ಹಿಟ್ಟ.
ಜೋಳದ ಹಿಟ್ಟು ನೀರು ಹಾಕಿ ಕಲಸಿ ಸುರ್ಬೇಕು ಆ ಹುಳಿಯಾಕ.
ಹ್ಮ್ ಹ್ಮ್
ಅದು ಮಂದಗಾಗಷ್ಟು ಹಾಕ್ಬೇಕು ಅದಕ್ಕೆ ಹಿಟ್ಟು ಹಾಕ್ಬೇಕಲ್ರಿ.
ಹ್ಮ್ ಹ್ಮ್
ಅದಾದ್ಮೇಲೆ
ಹ್ಮ್
ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ, ಒಂದು ಕರಿಬೇವು ಹಾಕಿ ಒಂದು ಪಾವು ಒಳ್ಳೆಣ್ಣೆ ತಂದು ನಾಲ್ಕು ದಿವ್ಸ ಮಾಡ್ಬೇಕು ರೀ.
ಹ್ಮ್ ಬಾ ಒಳ್ಳೆಣ್ಣೆ.
ಪಾವು ಒಳ್ಳೆಣ್ಣೆ, ಪಾವು ಅಂದ್ರೆ ಇಷ್ಟು ನಾಲ್ಕು ಪಾವು ಹಾಕಿದ್ರೆ ಒಂದು ಸೇರು ಆಕತಿ.
ನಾಲ್ಕು ಪಾವ್ ಹಾಕಿರ್ ಒಂದ್ ಸೇರು.
ಸೇರು
ಮತ್ ನೀವ್ ಎಣ್ಣೆ ಎಷ್ಟ್ ಬಳಸ್ತಿದ್ರ ಅವಾಗ?
ಐದು ಸೇರು ಹಾಕಿದ್ರೆ ಒಂದು ಕೆ ಜಿ, ಐದೂವರೆ ಸೇರು ಹಾಕಿದ್ರೆ ಈಗಿನ ತೂಕ ಒಂದು ಕೆ ಜಿ.
ಐದ್ ಸೇರ್ ಹಾಕಿರ್ ಒಂದ್ ಕೆಜಿ, ಒಂದ್ ಕೆಜಿ.
ಹ್ಞೂ ಅದನ್ನು ಒಂದು ಪಾವು ಒಳ್ಳೆಣ್ಣೆ ತಂದು ಶೇಂಗಾದ ಎಣ್ಣೆ, ಕುಸುಬೆ ಎಣ್ಣೆ
ಹಾ, ಎದ್ರ ಎಣ್ಣೆ ಅದ ಅವಾಗಿಂದು? ಕುಸ್ಬಿ ಎಣ್ಣೆ ಸಿಗೋದು, ಶೇಂಗಾದ ಎಣ್ಣೆ ಸಿಗೋದು ಚಲೋ ಅದು.
ಸಿಗೋದು. ಹ್ಞೂ ರೀ, ಕುಸುಬೆ ಎಣ್ಣೆ ನಾವು ಹಾಕೀವ್ರಿ.
ಹ್ಮ್, ನೀವ್ ಹಾಕಿರಿ.
ಹಾಕೀನ್ರಿ, ಮೊನ್ನೆ ಮೊನ್ನೆ ಊರಿಗೆ ಬಂದಿಂದ ಹಾಕೀನ್ರಿ. ನಮ್ಮ ಹೊಲ ಕುಸುಬೆ ಬೆಳೆದಿದ್ರು, ಆರು ಸೇರು ಕುಸುಬೆ ಹುರಿದು ಒಡೆದು ರುಬ್ಬಿ ಅದನ್ನು ರುಬ್ಬಬೇಕು.
ಹ್ಮ್ ಹ್ಮ್ ಎಣ್ಣೆ ತೆಗಿತಿದ್ರಿ. ಹ್ಮ್
ಅದು ರುಬ್ಬಿಯಾಗಲ್ಲು ರುಬ್ಬಿಯಾಗ ಚಪ್ಪರ್ಸ್ಕೇರಿ ಚಟ್ಟ ನೀರ್ ಮೇಲೆ ಅದು ಗಂಡು ಉಳಿತೈತೆ.
ಹ್ಮ್ ಹ್ಮ್ ಹ್ಮ್
ಆ ಗಂಡು ರುಬ್ಬಿಣಿಗೆ ಹಾಕಿ ರುಬ್ಬಿ ಅದು ಊರಿನಾಗ ಹಾಕೈತೆ, ರುಬ್ಬಿದಾಗಲ್ಲ ಎಣ್ಣೆ ಬಿಡುತ್ತೈತೆ.
ಹ್ಮ್ ಹಾ ಹಾ
ದೊಡ್ಡ ರುಬ್ಬಿಗುಂಡು ಇರ್ತಾವಲ್ಲ, ಅದಕ್ಕೆ ಹೋದ ಹಾಕಿ ರುಬ್ಬಕ್ಕೆ ಇಬ್ಬರು ಕುಂತ್ಕೊಂಡು.
ಹ್ಞೂನವ್ವ.
ಈ ನೀರು ಕಾಯಕ್ಕೆ ಇಟ್ಟಿರ್ಬೇಕು ರೀ ಓದಾಡಕ್ಕೆ.
ಹ್ಮ್
ಆ ನೀರು ಓದಾಡಕ್ಕಾಗ ಅದನ್ನು ರುಬ್ಕೊಂಬರ್ಬೇಕು ನಾವು, ಅರ್ಲಾದಾಗ.
ಹ್ಮ್ ಹ್ಮ್
ಅದನ್ನು ತಗೊಂಬಂದು ತೊಳೆದು ಬಳ್ದು ಹಚ್ಕೊಂಬಂದು ಅದಕ್ಕೆ ಅದನ್ನು ಸುರ್ಬೇಕು.
ಹ್ಮ್
ನೀರು ಹಾಕಿ ದಸುಳಗ ಮಾಡಿ ಸುರ್ಬೇಕು.
ಹ್ಮ್
ಅವ ಸುಡ ನೀರು ಹಾಕ್ಕೊಂಡು ದಸುಳಗ ಮಾಡಿ ಸುರ್ಬೇಕು. ಬಿಟ್ರೆ ಕುದ್ದು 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 ಅದು ಕುದಿ ಇಡತನ ಅಷ್ಟ ತಿರ್ಬೇಕು.
ಹ್ಮ್
ಅತ್ತಾಗ ತಿರ್ಬಾರ್ದು, ಕೈ ಬಿಟ್ಬಿಡ್ಬೇಕು. ತನ್ನದಕ್ಕೆ ತಾನ ಕುದ್ದು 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 ಮ್ಯಾಲೆ ಇಷ್ಟ ಎಣ್ಣೆಯಿಂದ
ಅದ ಎಣ್ಣಿನ ಬರ್ತಿತ್ತು.
ಬುಡಕ ಮೆಟ್ಟಿರ್ತದೆ.
ಹ್ಮ್
ಅದ್ರದ್ದು ಕುಸುಬಿದು ಮೆಟ್ಟಿರ್ತದೆ ಬುಡಕ, ಮ್ಯಾಲೆ ಓಕಳಿ ಅಂತ ಎಣ್ಣೆ ಐತೆ.
ಹ್ಮ್
ಅದನ್ನ ಏನು ಮಾಡ್ಬೇಕ್ರಿ, ಕುದಿಯೋದು ಗಪ್ಪ ಒಲೆ ಉರಿಬಾರ್ದು.
ಹ್ಮ್
ಯಾವಾಗ ಗಪ್ಪ ಆತಂದಾಗ ಒಲೆ ಉರಿಬಾರ್ದು.
ಹ್ಮ್
ಕೆಳಗಿಳಿ ಅವಾಗ ಒಂದು ಬೊಗಣಿ ಇಟ್ಕೊಂಡು ಅದನ್ನ ಹಗೂರ್ಕೆ ಒಂದು ತಾಟ್ಗೆ ಆರ್ಬಿಟ್ಟು ಬಸ್ಕೊಬೇಕು.
ಬ- ಹ್ಮ್ ಹ್ಮ್
ಅದು ಒಂದು ಎಷ್ಟು ಸೇರು ಎಣ್ಣೆ ಹಾಕಿ ಹಾಕಿರ್ತೀವಿ, ಎಷ್ಟು ಚರಿಗೆ ನೀರು ಇಟ್ಟಿರ್ತೀವಿ, ಅಷ್ಟು ಎಣ್ಣೆ ಬರ್ತೈತೆ ಅದು ಕುದ್ದಕ್ಕೆ.
ಹಾ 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 ಅದ ಎಣ್ಣೆ ತಗೊಂಡ ಮುಂದಿಂದು ಕತಿ ಹೇಳವ ಅದ್ರ ಸಾರಿಂದು ಜೋಡ್ಸದ್ಕ.
ಹ್ಞೂ ಹೇಳ್ತೀನಿ ರೀ.
ಹ್ಮ್
ಅವಾಗ ಆ ಆ ಬಸ್ಕೊಂಡಿರ್ತೀವಿ ಅದು ಅದನ್ನು ಒಲೆ ಮ್ಯಾಗ ಇಡ್ಬೇಕು.
ಮತ್ ಒಳ್ಳೆ ಕಾಸ್ಬೇಕನ ಅದನ್ನ.
ಅದ್ರಾಗ ಬಟನ ನೀರು ಬಿದ್ದಿತ್ತಂದ್ರೆ ನಾ ಈ ನರ್ಕ ನರ್ಕ ನರ್ತದೆ.
ಹ್ಮ್ ಆ
ಅದನ್ನು ಮತ್ತೆ ಒಲೆ ಮ್ಯಾಗ ಇಡಬೇಕು.
ಹಾ
ಅದು ಒಂದೊಂದನ್ನು ಚಾಕ್ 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 ಸಿರು ಗಪ್ಪ ಆಕತ್ ನೋಡಿ ಇಳ್ಬೇಕು. ಮತ್ತೊಂದು ಇಷ್ಟು ಒಂದು ಐದಾರು ಚರಿ ತಣ್ಣೀರು ಹಾಕಿ ಗರ್ರ ಗರ್ರ ತಿರುವಿ ಕೈ ಬಿಡ್ಬೇಕು.
ಹ್ಮ್
ಕೈ ಬಿಟ್ಟಿಂದ ಮತ್ತೊಂದು ತಾಸಿನ ಮೇಲೆ ಮತ್ತೆ ಬಂದಿರ್ತದೆ ಎಣ್ಣೆ.
ಹ್ಮ್
ಅದನ್ನ ಏನು ಮಾಡಬೇಕು, ಅದನ್ನ ಬಸ್ಕಡ ಅಂತ ಇಲ್ರಿ ನೀರು ಬೀಳ್ತೈತೆ.
ಹ್ಮ್
ಕೈಲೆ ಗಂಗಾಳ ತಗೊಂಡು
ಹಿಂಗ್ ಸವರ್ಕೋಬೇಕಷ್ಟ.
ಹಿಂಗೆ ಈರ್ಕೋಬೇಕ್ರಿ.
ಹ್ಮ್
ಅದು ಕೈ ಚಪ್ಪನೆ ಮೆಟ್ಕೊಂತೈತ್ರಿ ಎಣ್ಣೆ ಹಿಂಗೆ ಅದು ಒಂದು ಈಟ್ ಬೊಗುಣಿ ಬರ್ತದೆ.
ಹ್ಮ್ ಹ್ಮ್
ಅದನ್ನು ತಕ್ಕೊಂಡು ಯಾವಾಗ ಅದು ಒಟ್ಟು ಮಿಣುಕು ಆ ನೀರಿನಾಗ ಇರುದಿಲ್ಲ ರೀ ತಕ್ಕಂಡ್ಮ್ಯಾಗ.
ಹ್ಮ್ ಹ್ಮ್
ಯಾರು ಮಿಣುಕು ಎಣ್ಣೆ ಇಲ್ಲ ಅಂದ್ರೆ ಅವಾಗ ಅದನ್ನು ಕೈ ಬಿಟ್ಟು ಇದನ್ನ ಮತ್ತೆ ಕುಚ್ಚಕ್ಕಿಡ್ಬೇಕು.
ಮತ್ ಕುಚ್ಬೇಕು.
ಈಗೇನು ನೀರು ಎಣ್ಣೆ ತಕೊಂಡಿರ್ತೀವಿ, ಕುಚ್ಚಕ್ಕೆ ಇಡ್ಬೇಕು.
ಹ್ಮ್
ಅದು ಕುದ್ದು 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 ಗಪ್ಪ ಆಕೈತೆ. ಗಪ್ಪ ಆದ್ಮೇಲೆ ಆವಾಗ ಅದನ್ನು ಅದನ್ನು ಕಲಸಿ ಒಂದು ಈಟು ಸ್ವಾರ್ಗೆ ಹಾಕಿ ಬಾಯಿ ಕಟ್ಟಿ, ಅವಾಗ ಸ್ವಾರ ಅಲ್ರಿ, ಈಗ ಬಾಟ್ಲಿ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್
ಆ ಸಾರಿಗೆ ಹಾಕಿ ಅದಕ್ಕೊಂದು ಏನಾದ್ರು ಇಟ್ಟು ಬಾಯಿ ಕಟ್ಟಿ ಇಡ್ಬೇಕು. ನಮಗೆ ಬೇಕಾದಷ್ಟು ತಕ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಕೆಂಪಾಗಿ ಹೋಗ್ಕಡ್ರಿ.
ಚಲೋ ಬರತ್ತ.
ತುಪ್ಪ ಹಾಕ್ಯಂಡು ತುಪ್ಪದ ರುಚಿ ಬರ್ದಿಲ್ರಿ ಅದ್ರ ಮುಂದೆ. ಕುಸುಬೆ ಎಣ್ಣೆ ಮುಂದೆ ತುಪ್ಪದ ರುಚಿ ಬರ್ದಿಲ್ರಿ.
ಹ್ಮ್ ಮತ್ತ ಸಾರಿಂದ ಮುಂದೆ ಹೇಳವ.
ಏನು ಸಾರು ನೋಡ್ರಿ,
ಈ ರೀತಿಯಾಗಿ ಎಣ್ಣೆ ತೆಗಿತಿದ್ರಿ, ಕುಸುಬೆ ಎಣ್ಣೆ.
ಎಣ್ಣೆ ತೆಗಿತಿದ್ವಿ.
ಹ್ಮ್
ಅದನ್ನು ಎಣ್ಣೆನ ಒಂದು ಪಾವು ಕೊಂಡ್ಕೊಂಬಂದಿರ್ಬೇಕು.
ಹ್ಮ್ ಹ್ಮ್
ನೀಟಾಗಿ ಸೌಟ್ರಿ ಅವು ಇಂತಿಂಥವು.
ಹ್ಮ್
ಆ ಸೌಟ್ನಾಗ ಬೆಳ್ಳುಳ್ಳಿ ಜೀರಿಗೆ ಸಾಸಿವೆ ಹಾಕಿ ಆ ಬೆಳ್ಳುಳ್ಳಿ ತೊಯ್ಯ ಪೂರ್ತಿ ಅದ್ರ ಪೂರ್ತಿ ಎಣ್ಣೆ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಕಿ ಒಲೆಗಿಡ್ಬೇಕು.
ಹ್ಮ್
ಒಲೆ ಉರಿತಿರ್ತ ಒಲೆಗೆ ಅದು ಕುದ್ದು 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 ಒಂದು ಏನಾರು ತಗೊಂಡು ಹಿಂಗೆ ಕೈ ಆಡಿಸ್ಬೇಕು.
ಹ್ಮ್ ಹ್ಮ್
ಇಲ್ಲಾಂದ್ರೆ ಎಣ್ಣೆ ಭಾಳ ಇಲ್ಲಲ್ಲ ಕೆಂಪಾದ್ದು ಬಿಡಿ ಕೆಂಪು ಕರ್ದಕ್ಕವ ಮ್ಯಾಲೆ ಹಸಿವಾಗಲ್ಲ.
ಹ್ಮ್ ಹಸಿವಾಗ್ತಾವ. ಹ್ಮ್
ಅದಕ್ಕೆ ಅದನ್ನ ಹಿಂಗೆ ಹಿಂಗೆ ಮಾಡ್ಕ್ಯಂಡು ಮತ್ತೆ ಒಲೆಗಿಡುವ. ಅದು ಎಲ್ಲ ಕುದ್ದು ಒಗ್ಗರಣೆ ಹಾಕೋದು. ಆವಾಗ ಸಾರ್ನಾಗ ಇಟ್ಟು ಈಗ ಮುಚ್ಚಳ ಹಿಡ್ಕೊಂಡು ಹಿಂಗಿಟ್ಟು ಹಿಂಗೆ ಮುಚ್ಚಿಡ್ಬೇಕು.
ಮುಚ್ಚಿ ಬಿಡೋದು.
ಅದು ವಾಸನೆ ಬಿಡಬಾರ್ದು, ಗಬಕ್ಕನ ಮುಚ್ಚಬೇಕು.
ಹ್ಮ್
ಆ ನಮೂನಿ ಆಗಿಂದ ಉಣ್ಬೇಕು ನಾವಾಗಲಿ
ಘಮ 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 ಅಂತಿರ್ತಲ್ಲ ಅವಾಗಿನ ಕಾಲದ ಒಗ್ಗರಣೆ ಕೊಟ್ರ.
ಮಸಾಲೆ ಮತ್ತು ಅನ್ನೋದು ಆಟ ಅದ ಸಾರು ಉಂಡು ನೋಡಿ ಈಗ ಅದರೊಟ್ಟು ರುಚಿ ಬರ್ತಾನೆ.
ಹ್ಮ್
ಅದ ದ್ವಾದೈತಿಂದ ಸಾರು ಉಂಡ್ರೆ ಬರ್ತದೆ.
ಈಗ ಮಾಡಿದ್ರ ಅದ ರುಚಿ ಬರುತ್ತ. ಹ್ಮ್ ಅದ್ ಎಣ್ಣೆ ಇಲ್ಲಲ್ಲವ ಆಗಿನ ಕಾಲದ.
ಏನು ಆಗೋಲ್ಯಾಕ ಒಂದು ಸ್ವಲ್ಪ ಬಿಡಾರಿ, ಆ ರುಚಿ ಬಾ ಅಂದ್ರೆ ಬರ್ಗಲ್ಲ ಆದ್ರೂ ಬರ್ತದೆ.
ಹ್ಮ್ ಬರುತ್ತ. ಹ್ಮ್
ಹದ ಹದ ಇರ್ತದೆ. ಉಪ್ಪು ಖಾರ ಹುಳಿ ಬೆಲ್ಲ, ಈ ಬೆಲ್ಲ ಹಾಕ್ಲಾರ್ದ ಮಾಡ್ರಿ ಸೌಲತ್ತ.
ಹ್ಮ್ ಬೆಲ್ಲ ಹಾಕಬೇಕು.
ಹ್ಞೂ ನಾಲ್ಕು ಹಾಕಬೇಕು.
ಹ್ಮ್ ರುಚಿ ಆಗತ್ತ.
ಮಠದಾಗ ತಿಥಿ ಮಾಡ್ತಾರೆ ವರ್ಷಕ್ಕೊಮ್ಮೆ.
ಹ್ಮ್ ನಿಮ್ಮ
ಅಜ್ಜನವ್ರು ತಿಥಿ ಸತ್ತಾರಲ್ಲ ಅವರು, ತಿಥಿ ಮಾಡ್ತಾರೆ.
ಹ್ಮ್ ಅಳಿಗಾಡಿಸ್ಬೇಡ ಜಾಸ್ತಿ. ಹ್ಮ್
ತಿಥಿ ಮಾಡಿದ್ರೆ ನೋಡ್ರಿ, ಇಂಥದ್ದು ಒಂದು ಗುಂಡಿ, ಎರಡು ಕೊಡ ಹಿಡಿಯೋ ಗುಂಡಿ.
ಹ್ಮ್
ಇಲ್ಲಿ ತನಕ ನಾನು ಮಾಡಿದ್ದಂದ್ರೆ ನನ್ಗೆ ಯಾವಾಗ ಕಣ್ ಕಾಣದಂತ ಹಾಕಿ ಅವ್ರ ಮಗಳು ದೊಡ್ಡಕ್ಕೆ ಆದ, ಆಕಿ ತೋರಿಸಿ ಅದು ಏನಲ್ಲ ಅದು ಮುಂದೆ ಕುಂದಿರ್ಸ್ಕೊಂಡು ನಮ್ಮ ರೇಖೊಂಡ ಅಂತ ಆಗಿದ್ದು ಅದಾಳಿ ಈಗ ಈಗ ಐತಲ್ರಿ ಮಠ, ಅದ ಮಠ ಅಂದ.
ಬಿಟ್ಟು ಬಿಟ್ರೆ. ಹ್ಮ್ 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 ಹ್ಮ್
ಅವಾಗ ಮುಂದೆ ಕುಂದಿರ್ಸ್ಕೊಂಡು ಇಷ್ಟು ಖಾರ ಹಾಕ್ಬೇಕವ್ವ, ಇಷ್ಟು ಎರಡು ಕೊಡ ಇಲ್ಲ ನೀರು, ಒಂದು ಕೊಡ ನೀರು ಕೊಡ ಹುಳಿ ಹಿಂಡಿ ಹುಳಿ ಎಲ್ಲದು ಹಾಕಿ ಅದಕ್ಕೆ ಇನ್ನೂ ಒಂದು ಕೊಡ ನೀರು ಹಾಕ್ತೀವಿ, ಬ್ಯಾಳಿ ಸಹ ಕಲಿಸಿ ಎರಡು ಕೊಡ ಹಾಕವ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಏಟು ಉಪ್ಪು ಏಟು ಖಾರ ಹಾಕ್ಬೇಕು, ಇಷ್ಟು ಖಾರ ಹಾಕ್ಬೇಕು, ತೋರಿಸ್ಬೇಕು ಒಂದು ತಾಟ್ನಾಗ ತುಂಬ್ಕೊಂಡು ಇಷ್ಟು ಖಾರ ಹಾಕ್ಬೇಕು, ಈಗ ಇಷ್ಟು ಉಪ್ಪು ಹಾಕ್ಬೇಕು
ಹ್ಮ್ ಒಂದಿಷ್ಟು ಖಾರ. ಹ್ಮ್ ಹ್ಮ್
ಅಂದ್ರೆ ಅದು ಸರಿ ಆಕತ್ತ. ಇಂಥದ್ದೊಂದು ಬಾ ಪುಟ್ಟಿ ತಗೋಬೇಕು, ಇಲ್ಲ ಬೋಗುಣಿ ತಗೋಬೇಕು.
ಅಳತೆ. ಹ್ಮ್ ಹ್ಮ್
ತಗೊಂಡು ಇಷ್ಟು ಉಪ್ಪು ಹಾಕ್ಬೇಕು, ಇಷ್ಟು ಖಾರ ಹಾಕ್ಬೇಕು, ಇಷ್ಟು ಅರ್ಶಿನ ಅರ್ಶಿಣ ಪುಡಿ ಹಾಕ್ಬೇಕು,
ಹ್ಮ್ ಹ್ಮ್ ಹ್ಮ್
ಇಷ್ಟು ಮಸಾಲೆ ಪುಡಿ ಹಾಕ್ಬೇಕು, ಒಂದು ಚೀಟ ಅರ್ದು ಹಾಕ್ಬೇಕು ಮಸಾಲೆ ಪುಡಿ ಹಾಕ್ಬೇಕು ರೀ.
ಹ್ಮ್ ಹ್ಮ್
ಮಸಾಲೆ ಪುಡಿ ಚೀಟ ಗರಂ ಮಸಾಲೆ ಅಂತ ಇರ್ತದೆ ರೀ, ಆ ಮಸಾಲೆ ಹಾಕ್ಬೇಕು ರೀ.
ಹ್ಞೂ ನೀವು ಹ್ಮ್
ಈ ಕೊಳು ಮಸಾಲೆ ಅಲ್ರಿ, ಗರಂ ಮಸಾಲೆ ಅಂತ ಬಂದಿರ್ತಾವೆ, ಚೀಟ ಹಾಕ್ಬೇಕದು.
ಹ್ಮ್ ಹ್ಮ್ ಹ್ಮ್
ಎರಡು ಕೊಡ ನೀರು ಒಂದು ಚೀಟ ಹಾಕಿ ಈಗ ಇಂಥ ಅಡಿಗಿಟ್ರಿ ಬೆಲ್ಲ, ಇಂಥವು ಅವಾಗ ಗಾಣದ ಬೆಲ್ಲ ಇಂತಿಂಥ ಅಡಿಗೆ, ಇಂಥ ಅಡಿಗೆ ಬೆಲ್ಲ ತಗೊಂಡು ಸಾರು ಅಯ್ಯೇ ಅಮ್ಮ ಅದಿಷ್ಟು ಹಾಕ್ಬಿಟ್ಟೆ ಬೆಲ್ಲ ಅಂದ ಅದಾಳಿ ಉಮ್ಮವ್ವ ಅಂತ.
ಹ್ಮ್ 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 ಇರ್ಲಿ ಇರ್ಲಿ.
ನೋಡವ್ವ, ಇಷ್ಟು ಹುಣ್ಸೆಹಣ್ಣು ಹಾಕಿವಿಲ್ಲ, ಹಾಂ ಅದು ಎಷ್ಟು ಹುಳಿ ಹಾಕತ್ತೆ, ಅದಿಷ್ಟು ಹುಳಿ ಉಪ್ಪು ಮುರಿಬೇಕಾದ್ರೆ ಇಷ್ಟು ಬೆಲ್ಲ ಹಾಕ್ಬೇಕು. ನಾನು ಎಷ್ಟು ತಿಂದಕ್ಕಿ ಅದರ ಅರ್ಧ ವಯಸ್ಸು ಮಿಕ್ಕ್ಯಾವ.
ಹ್ಮ್ ಹ್ಮ್
ಹಾಂ ಇಷ್ಟು ಬೆಲ್ಲ ಹಾಕ್ಬೇಕವ್ವ, ಇಷ್ಟು ಖಾರ ನೋಡಿ ಬೆಲ್ಲ, ಇಷ್ಟು ಖಾರ ಉಪ್ಪು ಹಾಕ್ಬೇಕು.
ಹ್ಮ್
ಈಗ ಆಕಿ ಕಡೆಯಿಂದ ಸಾರು ಮಾಡಿಸ್ತಾರೆ.
ಅಷ್ಟು ಚಂದ ಮಾಡ್ತಾಳ.
ನನ್ನ ಸಾರು ನಾವು ರಾತ್ರಿ ಮಾಡ್ಬೇಕ್ರಿ, ಬಂದು ಹೋದವ್ರಿಗೆ ಸುತ್ತಲ ಹಳ್ಳಿ ಮಂದಿಗೆ. ಮುಂಜಾನೆ ಎದ್ದು ಗಂಡು ಮಕ್ಕಳು ಮಾಡೋದು ಹೊರಗೆ, ನಾವು ಒಳಗೆ ಮಾಡ್ಬೇಕು ಅಡ್ಗೆ ಮನ್ಯಾಗ, ಬಂದು ಹೋದವ್ರು ಊಟ ಮಾಡ್ಬೇಕು. ಮುಂಜಾನೆ ಎದ್ದು ಹೊರಗೆ ಮಾಡೋರು ಗಂಡು ಮಕ್ಕಳು. ಅವತ್ತು ಫೋಟೋ ಮೆರೆಸ್ತಾರ, ಬನ್ನಿ ಗಿಡಕ್ಕೆ ಹೋಗತ್ರಿ ಗುಳೇದಾಜ ಇರ್ತೀರ ಅಲ್ಲಿ ನೋಡಂತ್ರಿ ಈ ವರ್ಷ ಉಗಾದಿಗೆ ಉಗಾದಿಗೆ ಆಕತಿ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಅದನ್ನ ಸಾರು ಮಾಡಿದ್ರೆ ಮುಂಜಾನೆ ಎದ್ದು ಗಂಡು ಮಕ್ಕಳು ಮಾಡೋರು. ಏನನ್ನೋದು ಈಗ ಆಚಾರ್ಯ ಹನುಮಪ್ಪ ಅಂತದ ನೋಡ್ರಿ, ಡಾಕ್ಟ್ರ್ ಅದು ಅದ ಐತಲ್ಲ ಆತನ ಮಗ ಹ್ಞೂ ಅದಾನಲ್ಲ, ಬಸಮ್ಮನ ಕ ಸಾರು ಕೊಡ್ರಿ, ನಂಗೆ ಕುಡಿಯೋಕೆ ಬಸಮ್ಮನ ಒಂದು ಚರಿ ಸಾರು ಬಗ್ಲಾಗ ಇಟ್ಕೊಂಡು ಕುಡ್ಕಂತ ಉಣ್ಣತ್ತೀನಿ ಆತ.
ಆರಮ್ಮ. ಹ್ಮ್
ಬೇಕಾದ್ರೆ ಕೇಳ್ರಿ, ಬೇಕಾದ್ರೆ ಈಗ
ಹೌದೌದು ಹೇಳಿದ್ರವ.
ಕುಡ್ಕಂತ ಆ ಸಾರು ಕುಡ್ಕಂತ ಚಂಜಲ್ ಮಾಡಿದ್ದು
ಹ್ಮ್
ಹನ್ನೊಂದು ಹನ್ನೆರಡು ಗಂಟೆಗೆ ಕುಡ್ಕೊಂತ ಉಣ್ಣೋರು.
ಹ್ಮ್
ಅಟಟಿಗೆ ಫೋಟೋ ಮ್ಯಾಗ ಬರ್ಬೇಕು, ಅಟಟಿಗೆ ಊಟ ಸಾರ್ಬೇಕು, ಕುಡ್ಕೊಂತ ಉಣ್ಣೋರು.
ಹ್ಮ್
ಬ ಹ್ಞೂ ಬಸಮ್ಮ ಮಾಡಿದ ಸಾರು ಕೊಡ್ರಿ ಈಗ ಬ್ಯಾಡ.
ನಿಮ್ ಸಾರು. ಹ್ಮ್ ಹ್ಮ್ ಓಕೆ, ಈ ರೀತಿಯಾಗಿ ಸಾರು ಮಾಡ್ತಿದ್ರಿ.
ಹ್ಞೂ
ಓಕೆ, ಸಾರಿನ ಕತಿ ಮುಗ್ಸೋಣ ಇಲ್ಲಿಗೆ.
ಹ್ಞೂ ಯಾವ ರೀತಿಯಿಂದ ಸಾರು?
ಹ್ಮ್ ಜೋಳದ ಹಿಟ್ಟಿನ ಸಾರು.
ಹ್ಞೂ ಈಗ ನೋಡಿರಿ, ಬ್ಯಾಳೆ ಸಾರು ಮಾಡ್ತಾರೆ ಮೊಮ್ಮಕ್ಕಳು.
ಹ್ಮ್ ಹ್ಮ್ ಹೆಂಗ್ ಮಾಡ್ತಾರ ಅವ್ರು?
ಒಂದು ಒಂದೊಂದು ಪಾವು ಬ್ಯಾಳಿಗೆ ಹಾಕಿ ಬ್ಯಾಳೆ ಸಾರು ಮಾಡ್ತಾರೆ.
ಹ್ಮ್
ಇಲ್ಲ ಉಪ್ಪು ಮುಂದೆ ಮಾಡಿರ್ತಾರೆ, ಇಲ್ಲ ಸಪ್ಪಗೆ ಮಾಡಿರ್ತಾರೆ, ಹುಳಿಯಾಗಿರ್ಲಿಲ್ಲ.
ಹ್ಮ್ ಹ್ಮ್
ಹ್ಞೂ ಎಣ್ಣೆ ಅಂದ್ರೆ ಚೆಲ್ಲಾಡ್ತಿರ್ತಾರೆ ಮ್ಯಾಲೆ.
ಹ್ಮ್ <laughs>
ಆ ಸಾರು ಉಣ್ಣಕ್ಕೆ ಹೋದ್ರೆ ಒಟ್ಟು ಹೋಗಿಲ್ರಿ.
ರುಚಿ ಆಗಲ್ಲ.
ಹ್ಞೂ ನಾ ಏನು ಮಾಡ್ತೀನಿ,
ಹ್ಮ್. ಈಗಿನ ಕಾಲದ ಸಾರು ಬೇಷ ಹಂಗಾರ ಆಗಿಂದ ಬೇಷವ?
ಆ ನಾ ಏನು ಮಾಡ್ತೀನಿ ರೀ, ಅವ್ರು ಮಾಡ್ಯಾರ ಸಾರು ಒಂದು ದಿವಸ ಏನಾರ ಪಲ್ಯ ಮಾಡ್ರಿ ತಿನ್ನೋಡ, ಅದಕ್ಕೆ ಹೆಸ್ರು ಬಿಟ್ಟು ಆ ಹೆಸ್ರು ಹಾಕ್ಯಂಡು ಉಣ್ತೀವಿ, ಅವ್ರು ಸಾರು ಉಣ್ಗಲ್ರಿ ನಾನು.
ಹ್ಮ್ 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 ಅಬ್ಬಾ ಅಬ್ಬಾ ಅಬ್ಬಾ. ಹ್ಮ್
ಇಲ್ಲ ಉಪ್ಪು ಇಲ್ಲ ಹುಳಿ ಇಲ್ಲ ಸಪ್ಪಗ ಹಿಂಗಿದೆ.
ಹ್ಮ್ ಹ್ಮ್
ಸರಿ ಉಪ್ಪು ಖಾರ ಹಾಕೋದಿಲ್ಲ, ಸರಿಗೆ ಅದಕ್ಕೆ ಬೆಲ್ಲ ಹಾಕೋದಿಲ್ಲ, ಇಲ್ಲ ಹುಳಿ ಗೊಜ್ಜು, ಇಲ್ಲ ಉಪ್ಪಿನ ಕಟ್ಟಿ
ಹ್ಮ್
ನಮ್ಮಿಂದ ಆಗಲ್ರಿ ಈಗ.
ಹಾ, ಮತ್ತ ಹಂಗಾರ ಆಗಿನ ಕಾಲದ ಸಾರ್ ಬೇಷಾವ ಈಗಿನ ಬೇಷ?
ಹ್ಞೂ ಆಗಿನ ಕಾಲದ ಬೇಸ್, ಈಗಿಂದ ಏನು ರೀ, ಯಾವಾಗ ನೋಡಿದ್ರು ಡೂಪ್ಲಿಕೇಟ್.
ಆಗಿಂದ ಬೇಷಿ. ಹ್ಮ್ ಡೂಪ್ಲಿಕೇಟ್.
ಹ್ಞೂ ಚಾ ಪುಡಿಯಾರ ಕೇಳ್ರಿ, ಒಳಿ ಉಸ್ಗದು ಅದು ಒಳಗೆ ಚಹಾ ಮಾಡಿದ್ರೆ ಹೊರಗೆ ನಾತು ಬರೋದು.
<laughs> ಹ್ಮ್ ಹೌದು.
ಚಹಾ ಕುದ್ದೈತೆ ನೋಡು, ಹೋಗಿ ಸೋಸಲ್ಬೇಕು ನಾವು, ನಾತು ಬರೋದು ಘಮ ಘಮ ಅಂತ.
ಹ್ಮ್ ಹ್ಮ್
ಲಿಪ್ಟನ್ನು ಬುರ್ಕೊಂಡನ್ ಚಾ ಪುಡಿ ಅವಾಗ ಬುರ್ಕೊಂಡಂದ್ರೆ ಅದು ಬ್ಯಾರೆ ಅದು.
ಹ್ಮ್ ಹ್ಮ್
ಲಿಪ್ಟನ್ ಅಂದ್ರೆ ಕೆಂಪು ಕೊಡೋದು, ವಾಸನೆ ಕಮ್ಮಿ.
ಹ್ಮ್
ಬುರುಕ್ ಅಂದ್ರೆ ವಾಸನೆನಾಗ ಬಣ್ಣನೂ ಆಗೋದು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಅಂಥ ಚಾ ಪುಡ್ಕ ಮಾರಿದ್ವಿ ನಾವು.
ಹ್ಮ್
ಈಗೆಲ್ಲೈತೆ ಘಮ ಘಮ ಅಂತೈತೇನ್ರಿ ಚಾ?
ಹ್ಮ್ ಓಕೆ ಓಕೆ.
ಸುಮ್ಮನೆ ಚಾಟಿಗೆ ಆ ಕರ್ರಂದು ಇಡ್ಲಿ ಅಂತ ಪುಡಿ ಹಾಕಿ ಸಕ್ಕರೆ ಹಾಕಿ ಹಾಲು ಹಾಕ್ಯಂಡು ಚಟಿ ಕುಡಿಯೋದದು ಈಗ.
ಹ್ಮ್ ಹ್ಮ್ <laughs> ಹ್ಮ್ ಚಟಕ್ ಕುಡಿಯೋದು.
ಹ್ಞೂ
ಹ್ಮ್ ಹ್ಮ್ ಹ್ಮ್